ವಿಧಾನ ಪರಿಷತ್ ಚುನಾವಣೆಗೆ BJP JDS ಜೊತೆ ಮೈತ್ರಿ ಮುಂದುವರಿಸಿದೆ. ಸೊ ಇವರ ಅಧಿಕಾರಕ್ಕೋಸ್ಕರ ಯಾರೇನೇ ಮಾಡಿದ್ರು, ಎಂಥ ಕೆಟ್ಟ ಕಳಂಕ ಇರೋ ಪಕ್ಷದ ಜೊತೆನೂ ಹೊಂದಾಣಿಕೆ ಮಾಡ್ಕೊತಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ವಿಧಾನಸಭಾ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ 6 ಸ್ಥಾನದಲ್ಲಿ 1 ಸ್ಥಾನ JDSಗೆ ಬಿಟ್ಕೊಟ್ಟಿದ್ದಾರೆ BJPಯವರು. ಅದನ್ನು ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಸೊ ಆದರೆ ಅವ್ರು ಏನು ಮಾಡಿದ್ರು, ಒಂದು ರೇಪ್ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಏನು ಮಾಡಿದ್ರು, ಬಟ್ ಇವ್ರಿಗೆ ಅಧಿಕಾರ ಬೇಕು ಬಿಟ್ಟರೆ ಸೊ ಇವರಿಗೆ ದೇಶದ ಹಿತಾಸಕ್ತಿ ಬೇಕಾಗಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, BJP ಏನಂತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ, ಸೊ ಈ ಥರ ಎಲ್ಲ ಹೇಳಿ ದೊಡ್ಡ ಏನು ಇವರು ಹೆಣ್ಮಕ್ಳ ಪರವಾಗಿದೆ ಮತ್ತು ದೇಶದ ಪರವಾಗಿದೆ ಅಂತ ಹೇಳ್ತಾರಲ್ಲ, ಇದೊಂದೇ ನಿದರ್ಶನ ಸಾಕು ಇವರ ಏನು ಡಬಲ್ ಗೇಮ್ ಮಾತನ್ನ ಸಾಕ್ಷಿಯಾಗಿ ತೋರಿಸೋದಕ್ಕೆ. ಇದಕ್ಕೋಸ್ಕರ ಜನ ದೇಶ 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 ಅಂತಾರಲ್ಲ, ಯಾವ ದೇಶ ಉದ್ಧಾರ ಮಾಡ್ತಾಯಿರೋರು? ಒಂದು ನೊಂದ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅವರು. ಆ ಪ್ರಜ್ವಲ್ ರೇವಣ್ಣ ಎಲ್ಲವನ್ನೇ ಅನ್ನೋ ವಿಚಾರನೇ ಮಾತಾಡಲ್ಲ ಒಬ್ಬರು, ಅವನ್ನ ಬಂಧನ ಮಾಡಿ ಅಂತ ವಿಚಾರನೇ ಮಾತಾಡಲ್ಲ. ಅದೇ ಯಾರನ್ನ ಹಿಂದೂ ಮುಸ್ಲಿಮು ಆಗಿಬಿಟ್ಟಿದ್ದರೆ ಇಷ್ಟೊತ್ತಿಗೆ ರೋಡಲ್ಲೇ ಇವರು ಜಾಗ್ಟೆ ಜಂಗುರ ತಗೊಂಡು ಇಷ್ಟೊತ್ತಿಗೆ ಪ್ರೊಟೆಸ್ಟ್ ಮಾಡ್ತಾಯಿರೋರು. ನಾಟಕೀಯತೆ ಬಿಡಿ, ನಿಜವಾದ ಜೀವನ ಮಾಡಿ, ನೊಂದ ಜನಕ್ಕೆ ನ್ಯಾಯ ಕೊಡಿಸಿ. ಯಾಕೆಂದರೆ ನಿಮ್ಮನ್ನು ನಂಬಿದ್ದಾರೆ, ಎಲ್ಲ ಪಕ್ಷಕ್ಕಿಂತ ನಿಮ್ಮನ್ನೇ ನಂಬಿರೋದು ಜನಗಳು. ಆ ಥರ ನೀವು ಅವ್ರನ್ನ ಮೋಟಿವೇಟ್ ಮಾಡ್ತೀರಾ. ಸೊ ಅವ್ರಿಗೆ ನ್ಯಾಯ ಒದಗಿಸಿ.